ಹಾಯ್ ಎಲ್ಲರಿಗೂ ನಮಸ್ತೆ. ನಮ್ಮಮ್ಮ ಪನ್ನೀರ್ ಫ್ರೈ ಮಾಡಿದ್ರು, ಹೇಗಿದೆ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ಬಟರ್ ಹಾಕ್ಕೊಬೇಕು. ಅದು ಕರ್ಗಿದಾದಮೇಲೆ ಜೀರಾ ಹಾಕೋಬೇಕು ಕಾಲು ಸ್ಪೂನು. ಆಮೇಲೆ ಫ್ರೈ ಮಾಡಿಬಿಟ್ಟು ಕಸ್ತೂರಿ ಮೇಥಿ ಹಾಕಬೇಕು. ಈಗ ಬೆಳ್ಳುಳ್ಳಿ ಹಾಕ್ಕೋಬೇಕು, ಚಿಕ್ಕದಾಗಿ ಹಚ್ಚಿರೋ ಅಂಥದ್ದು. ಕಟ್ ಮಾಡಿರೋ ಅಂಥ ಎರಡು ಈರುಳ್ಳಿ ಹಾಕ್ಕೊಂಡು ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಆಗಿದೆ. ಇವಾಗ ಸ್ಪ್ರಿಂಗ್ ಆನಿಯನ್ ಹಾಕ್ಕೊಂಡಿದ್ದಾರೆ. ಈಗ ಅರ್ಧ ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡಿದ್ದಾರೆ. ಮತ್ತು ಖಾರದ ಪುಡಿ ಅರ್ಧ ಸ್ಪೂನು, ಸ್ವಲ್ಪ ಅರಿಶಿನ, ಅರ್ಧ ಸ್ಪೂನು ಗರಂ ಮಸಾಲ, ಪೆಪ್ಪರ್ ಪೌಡರ್ ಸ್ವಲ್ಪ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ red chilli sauce, green chilli sauce ಹಾಕ್ಕೊಂಡು
ಚೆನ್ನಾಗಿ ಫ್ರೈ.
ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಟು ಹಂಡ್ರೆಡ್ ಗ್ರಾಮ್ ಪನ್ನೀರ್ ಹಾಕ್ಕೊಂಡಿದ್ದಾರೆ. ಪನ್ನೀರ್ ಹಾಕ್ಕೊಂಡು ಫ್ರೈ ಮಾಡಬೇಕು. ಫೈವ್ ಮಿನಿಟ್ಸ್ ಮುಚ್ಚಿಡೋಣ.
ಈಗ ಫೈವ್ ಮಿನಿಟ್ಸ್ ಆಗಿದೆ. ಒಂದು ಸತಿ ತಿರುಗಿಸ್ಕೋಬೇಕು. ಇವಾಗ ಸ್ವಲ್ಪ ನಿಂಬೆ ರಸ, ಕೊನೆಗೆ ಸ್ವಲ್ಪ ನಿಂಬೆ ರಸ, ಕೊನೆಗೆ ಕೊತ್ತಂಬರಿ ಸೊಪ್ಪು. ಈಗ ಟೂ ಮಿನಿಟ್ಸ್ ಮುಚ್ಚಿಡಬೇಕು. ಫೈನಲಿ ಪನ್ನೀರ್ ಫ್ರೈ ರೆಡಿ ಆಯಿತು. ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.